H I V human immunodeficiency virus ಮತ್ತು ಏಡ್ಸ್ ಸ್ವಾಧೀನಪಡಿಸಿಕೊಂಡ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್. ಎಚ್ಐವಿ ಎಂದರೇನು? ಎಚ್ಐವಿ ಎಂಬುದು ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯ ಮೇಲೆ ದಾಳಿ ಮಾಡುವ ವೈರಸ್, ನಿರ್ದಿಷ್ಟವಾಗಿ ಸಿಡಿ ನಾಲ್ಕು ಜೀವಕೋಶಗಳು, ಟಿ ಜೀವಕೋಶಗಳು. ಇದು ಸೋಂಕಿನ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಚಿಕಿತ್ಸೆ ನೀಡದೆ ಬಿಟ್ಟರೆ ದೇಹವು ಸೋಂಕುಗಳು ಮತ್ತು ರೋಗಗಳ ವಿರುದ್ಧ ಹೋರಾಡಲು ಸಾಧ್ಯವಾಗದ ಮಟ್ಟಕ್ಕೆ ಎಚ್ಐವಿ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ದುರ್ಬಲಗೊಳಿಸುತ್ತದೆ. ಏಡ್ಸ್ ಎಂದರೇನು? ಏಡ್ಸ್ ಎಚ್ಐವಿ ಸೋಂಕಿನ ಅಂತಿಮ ಹಂತವಾಗಿದೆ. ಪ್ರತಿರಕ್ಷಣಾ ವ್ಯವಸ್ಥೆಯು ತೀವ್ರವಾಗಿ ಹಾನಿಗೊಳಗಾದಾಗ ಇದು ಸಂಭವಿಸುತ್ತದೆ. ದೇಹವು ಅವಕಾಶವಾದಿ ಸೋಂಕುಗಳು ಮತ್ತು ಕೆಲವು ಕ್ಯಾನ್ಸರ್ಗಳಿಗೆ ಹೆಚ್ಚು ದುರ್ಬಲವಾಗಿರುತ್ತದೆ. ಎಚ್ಐವಿ ಹೊಂದಿರುವ ಪ್ರತಿಯೊಬ್ಬರೂ ಏಡ್ಸ್ ಅನ್ನು ಅಭಿವೃದ್ಧಿಪಡಿಸುವುದಿಲ್ಲ, ವಿಶೇಷವಾಗಿ ಸರಿಯಾದ ಚಿಕಿತ್ಸೆಯೊಂದಿಗೆ. ಎಚ್ಐವಿ ಹೇಗೆ ಹರಡುತ್ತದೆ? ಅಸುರಕ್ಷಿತ ಲೈಂಗಿಕ ಸಂಪರ್ಕ, ಸೋಂಕಿತ ವ್ಯಕ್ತಿಯೊಂದಿಗೆ ಯೋನಿ, ಗುದ ಅಥವಾ ಮೌಖಿಕ ಸಂಭೋಗ. ಸೂಜಿಗಳು ಅಥವಾ ಸಿರಿಂಜ್ಗಳನ್ನು ಹಂಚಿಕೊಳ್ಳುವುದು ಔಷಧ ಬಳಕೆದಾರರಲ್ಲಿ ಸಾಮಾನ್ಯವಾಗಿದೆ. ಹೆರಿಗೆ ಅಥವಾ ಹಾಲುಣಿಸುವ ಸಮಯದಲ್ಲಿ ತಾಯಿಯಿಂದ ಮಗುವಿಗೆ ರಕ್ತ ವರ್ಗಾವಣೆಗಳು ಕಟ್ಟುನಿಟ್ಟಾದ ಸ್ಕ್ರೀನಿಂಗ್ ಕ್ರಮಗಳಿಂದಾಗಿ ಅಪರೂಪ. ಎಚ್ಐವಿ ಇವರಿಂದ ಹರಡುವುದಿಲ್ಲ. ತಬ್ಬಿಕೊಳ್ಳುವುದು, ಚುಂಬಿಸುವುದು ಅಥವಾ ಕೈಕುಲುಕುವುದು. ಆಹಾರ, ನೀರು ಅಥವಾ ಪಾತ್ರೆಗಳನ್ನು ಹಂಚಿಕೊಳ್ಳುವುದು. ಸೊಳ್ಳೆ ಕಡಿತ ಅಥವಾ ಸಾಂದರ್ಭಿಕ ಸಂಪರ್ಕ. ಎಚ್ಐವಿ ಲಕ್ಷಣಗಳು. ಹಂತವನ್ನು ಆಧರಿಸಿ ಎಚ್ಐವಿ ಲಕ್ಷಣಗಳು ಬದಲಾಗುತ್ತವೆ. ತೀವ್ರವಾದ ಎಚ್ಐವಿ ಸೋಂಕು ಒಳಗೊಂಡ ಎರಡು ಮೈನಸ್ ನಾಲ್ಕು ವಾರಗಳ ನಂತರ ಜ್ವರ, ನೋಯುತ್ತಿರುವ ಗಂಟಲು, ಊದಿಕೊಂಡ ದುಗ್ಧರಸ ಗ್ರಂಥಿಗಳು, ಆಯಾಸ, ರಾಶ. ದೀರ್ಘಕಾಲದ ಎಚ್ಐವಿ ಸೋಂಕು ರೋಗಲಕ್ಷಣಗಳಿಲ್ಲದೆ ವರ್ಷಗಳವರೆಗೆ ಇರುತ್ತದೆ. ಪ್ರತಿರಕ್ಷಣಾ ವ್ಯವಸ್ಥೆಯ ಕ್ರಮೇಣ ದುರ್ಬಲಗೊಳ್ಳುವಿಕೆ. ಮರುಕಳಿಸುವ ಸೋಂಕುಗಳು. ಏಡ್ಸ್ ಎಚ್ಐವಿ ಸೋಂಕಿನ ಅಂತಿಮ ಹಂತ. ತೀವ್ರ ತೂಕ ನಷ್ಟ, ದೀರ್ಘಕಾಲದ ಅತಿಸಾರ, ನಿರಂತರ ಜ್ವರ, ರಾತ್ರಿ ಬೆವರುವಿಕೆ. ಅವಕಾಶವಾದಿ ಸೋಂಕುಗಳು, ಉದಾಹರಣೆಗೆ ಕ್ಷಯ, ನ್ಯುಮೋನಿಯಾ. ಎಚ್ಐವಿ ಚಿಕಿತ್ಸೆ ಮತ್ತು ತಡೆಗಟ್ಟುವಿಕೆ.
ಚಿಕಿತ್ಸೆ: ಆಂಟಿರೆಟ್ರೋವೈರಲ್ ಥೆರಪಿ ಆರ್ಟ್ ಆರ್ಟ್ ವೈರಸ್ ಅನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಮತ್ತು ಏಡ್ಸ್ಗೆ ಅದರ ಪ್ರಗತಿಯನ್ನು ತಡೆಯುತ್ತದೆ. ಆರ್ಟ್ ಯಲ್ಲಿರುವ ಜನರು ದೀರ್ಘ, ಆರೋಗ್ಯಕರ ಜೀವನವನ್ನು ನಡೆಸಬಹುದು ಮತ್ತು ಪ್ರಸರಣದ ಅಪಾಯವನ್ನು ಕಡಿಮೆ ಮಾಡಬಹುದು. ತಡೆಗಟ್ಟುವ ವಿಧಾನಗಳು: ಸುರಕ್ಷಿತ ಲೈಂಗಿಕ ಅಭ್ಯಾಸಗಳು, ಕಾಂಡೋಮ್ಗಳನ್ನು ಬಳಸಿ. ನಿಯಮಿತ ಎಚ್ಐವಿ ಪರೀಕ್ಷೆ, ಆರಂಭಿಕ ಪತ್ತೆ ಫಲಿತಾಂಶಗಳನ್ನು ಸುಧಾರಿಸುತ್ತದೆ. ಪ್ರೀ ಎಕ್ಸ್ಪೋಸರ್ ಪ್ರೊಫಿಲ್ಯಾಕ್ಸಿಸ್ ಪ್ರೆಪ್ ಹೆಚ್ಚಿನ ಅಪಾಯದಲ್ಲಿರುವ ಜನರಿಗೆ ಔಷಧಿ. ಸೂಜಿಗಳು ಮತ್ತು ಸಿರಿಂಜ್ಗಳನ್ನು ಹಂಚಿಕೊಳ್ಳುವುದನ್ನು ತಪ್ಪಿಸಿ. ಎಚ್ಐವಿ ಹೊಂದಿರುವ ಗರ್ಭಿಣಿಯರು ಮಗುವಿಗೆ ಹರಡುವುದನ್ನು ತಡೆಯಲು ಔಷಧಿಗಳನ್ನು ತೆಗೆದುಕೊಳ್ಳಬೇಕು. ಎಚ್ಐವಿ ಜೊತೆ ವಾಸಿಸುತ್ತಿದ್ದಾರೆ. ಸರಿಯಾದ ವೈದ್ಯಕೀಯ ಆರೈಕೆಯೊಂದಿಗೆ ಎಚ್ಐವಿ ಹೊಂದಿರುವ ಜನರು ಸಾಮಾನ್ಯ ಮತ್ತು ಉತ್ಪಾದಕ ಜೀವನವನ್ನು ನಡೆಸಬಹುದು. ಕಳಂಕ ಮತ್ತು ತಪ್ಪು ಮಾಹಿತಿಯು ಪ್ರಮುಖ ಸವಾಲುಗಳಾಗಿವೆ. ಶಿಕ್ಷಣ ಮತ್ತು ಅರಿವು ಪ್ರಮುಖವಾಗಿದೆ. ನಿಯಮಿತ ಆರೋಗ್ಯ ತಪಾಸಣೆ ಮತ್ತು ಆರೋಗ್ಯಕರ ಜೀವನ ಶೈಲಿಯು ಸ್ಥಿತಿಯನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಪರೀಕ್ಷೆ, ಚಿಕಿತ್ಸೆ ಅಥವಾ ಬೆಂಬಲ ಸಂಪನ್ಮೂಲಗಳ ಕುರಿತು ಹೆಚ್ಚಿನ ವಿವರಗಳನ್ನು ನೀವು ಬಯಸುವಿರಾ? ಹಾಗಾದರೆ ಸಮುದಾಯ ಆರೋಗ್ಯ ಕೇಂದ್ರ ಸ್ಟೇಷನ್ ಗಾಣಗಾಪುರದ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಮರದೀಪ ಪವಾರ್ ರವರನ್ನು ಸಂಪರ್ಕಿಸಿ.